ಇಲ್ಲ, ದೌಡ್ ಬರ್ತಾನಂದ್ ಎಷ್ಟೊತ್ತಾದ್ರೂ ಯಾಕೆ ಬರ್ವಾಳು? ಆ ದಿವಸ ನನಕಿಂತ 10 ನಿಮಿಷ ಮೊದಲ ಬಂದಿಂದ್ರಕ್ಕಿ ಇವತ್ತಿನ್ನ ಯಾಕೆ ಬರಲಿಲ್ಲ? ಬಹುಶಃ ಅವರಪ್ಪ ಇವತ್ತ ಮನ್ಯಾಗಿರ್ಬೇಕ. ಬರ್ತೇನೆ ಅಂದ ಬಳಕ ತಪ್ಸಂಗ ಇಲ್ಲ, ಬರತ್ತಾಳ. ಇನ್ನೊಂದು 10 ನಿಮಿಷ ಲೇಟ್ ಮಾಡ್ರೆ ಆಯ್ತು ಗಪ್ಪ.
ಬಂದಿರ್ಬೋದು ಅವ್ರು ಈಗ. ಹೌದ್ಲಾ, ಬಂದಾರ್ಲ. ಡೈಲಿ ಅವ್ರಿಗೋಸ್ಕರ ನಾ ಎಷ್ಟ್ ಕಾಯ್ತಿದ್ನಿ. ಡೈಲಿ ನಾನು ಕಾಯಿಸಿ ಕಾಯಿಸಿ ಮಜಾ ತಗೋತಿದ್ರು. ಇವತ್ತು ನಾ ಅವ್ರಿಗೆ ಬರಬ್ಬರ್ ಮಾಡೀನಿ. ಹಲೋ, ಹಾಯ್. ಯಾಕ್ರಿ ಸರ್ ಹಿಂಗ್ ಗೊತ್ತೀರಿ, ಬೇಜಾರಾಯ್ತಾ?
ನಾ ಬಂದು ಎಷ್ಟೊತ್ತೈತೆ? ಆ ಗಂಡು ಹುಡುಗರು ಕಾಸುದ್ರಾಗ ಹೆಣ್ಣು ಹುಡುಗರಿಗೆ ಮಜಾನ ಏನೋ. ದೌಡ್ ಬರ್ತೇನೆ ಬಾ ಅಂತ ಹೇಳಿ ಕಿಸಿಂದ ಎಷ್ಟೊತ್ತದ? ಆ ಮಣಿ ಮುಂದೆ ನೋಡಿದ್ರ ನಿಮ್ಮಪ್ಪ ನಿಂತಾನ. ಹಿಂಗ್ ಮಾಡಿದ್ರ ನನಗೇನಾಗೋದಿಲ್ಲ ನೋಡು.
ಅಲ್ರಿ, ಇವತ್ತು ಒಂದ್ ದಿವ್ಸ ನನಗಿಂತ ಮುಂಚೆ ಬಂದು ಎಷ್ಟು ಬೇಜಾರ್ ಮಾಡ್ಕೊಂಡ್ ಕೂತಿರ್ಲ ರೀ. ನಾ ಡೈಲಿ ಬಂದು ನಿಮಗೋಸ್ಕರ ಎಷ್ಟು ಕಾಯ್ತಿರ್ತೀನಿ ನಿಮ್ಗೆ ಗೊತ್ತೈತೇನ? ಇವತ್ತು ಒಂದ್ ದಿವ್ಸಕ್ಕೆ ಹಿಂಗೆ ಮಾಡುದಾ? ಹ್ಞೂ, ಮಾಡ್ಬೇಡ್ರಿ.
ಅಲ್ಲಲ್ಲಿ ತಪ್ಪು ಮಾಡಿ ತಪ್ಪಿಸ್ಕೊಂಡು ಹೋಗಾಕ ಇದೊಂದು ಮಾತಂದ್ರೆ ಸಾಕು, ಸಾರಿ ರೀ ಅಂತೇಳಿ. ಆ ನಿಮ್ಮ ಅಪ್ಪನ ಮುಂದೆ ಹೇಳಿದೇ ಇಲ್ಲೋ?
ಅಪ್ಪನ ಮುಂದೆ ಏನು ಹೇಳುದ್ರಿ?
ನಮ್ಮ ಮದುವೆ ವಿಷಯ.
ಇಲ್ರಿ, ಇಷ್ಟೆಲ್ಲ ಪಬ್ಲಿಕ್ದಾಗ ಹಿಂಗೆ ಕೂತೀವಿ, ಯಾರಾದ್ರೂ ಬಂದ್ರಂದ್ರ ಮೊದಲು ಇಲ್ಲಿ ಎಲ್ಲಾದ್ರೂ ಕೂತ್ ಮಾತಾಡೋಣ ಬರ್ರಿ.
ಜನ ಬರಾಕ್ತಾರಲ್ಲಿ, ಬಾ ಇಲ್ಲಿ ಹೋಗುನು.
ನೋಡ್ರಿ ರೀ, ಕಬ್ಬಿನ ಹಾಲು ಬಂದಾವ್ರಿ. ಒಂದ್ ಕಬ್ಬಿನ ಹಾಲು ಕುಡಿಸಿಲ್ಲ, ಒಂದ್ ಕಬ್ಬಿನ ಹಾಲು ಕುಡಿಯೋಣ ಬರ್ರಿ.
ಕಬ್ಬಿನ ಹಾಲ, ಕಬ್ಬಿನ ಹಾಲ ಆಯ್ತು, ಬರ್ಲ ಕುಡಿನ.
ಹ್ಞೂ, ಬರ್ರಿ.
ಆ
ಹ್ಮ್.
ಓ ಕಬ್ಬಿನ ಹಾಲ,
ನೋಡ್ರಿ, ಕೆಟ್ಟಗ್ ಬಿಸಿಲೈತಿ. ನನಗರ ಕಬ್ಬಿನ ಹಾಲು ಬಂದಿದ್ ಭಾಳ ಖುಷಿ ಆಯ್ತು ನೋಡ್ರಿ ಇವತ್ತು. ಕಬ್ಬಿನ ಹಾಲು ಕುಡಿಯೋಣ್ರಿ.
ಅಲ್ಲಲ್ಲಿ ನಿನಗೊಬ್ಬಕ್ಕಿಗೆ ಬಿಸಿಲೈತೇನ? ನಮಗೂ ಬಿಸಿಲೈತೆ. ಓ ಕಬ್ಬಿನ ಹಾಲಣ್ಣ ಬಾ ಇಲ್ಲಿ.
ಎಷ್ಟ್ ಗ್ಲಾಸ್ ರೀ?
ಏಸ್ ಗ್ಲಾಸ್ ಹಾಕಿನ? 2 ಗ್ಲಾಸ್ ಕೊಡ್ರಲ್ಲ.
ಹಾಂ ರೀ.
ನೀ ನಾವಲಗಿ ಸದಾಶಿವ ಅಲ್ಲನ?
ಹ್ಞೂ ರೀ.
ಏಯ್ ಫೇಮಸ್ ಬಾಳಿ ಇವ್ರ ಕಬ್ಬಿನ ಹಾಲ.
ಹೌದ್ರಿ.
ಹಾ ಒಮ್ಮೆ ಇವ್ರ ಕಬ್ಬಿನ ಹಾಲು ಕುಡಿದೆ ತಿಳ್ಕೊನಿ, ಪ್ರತಿ ದಿವಸ ಅವ ಕಬ್ಬಿನ ಹಾಲ ನೆನಪಾಕವ್.
ಹೊಳೆ ಮೇಲೆ ಹತ್ರನ ಬೇಡ್ತೀನೇನ್ರಿ. ಹಂಗಾರ ನಮ್ಮ ಮನಿ ಕಡೆ ಅವ್ರು ಡೈಲಿ ಬಂದ್ ಹೋಗಂತ ಹೇಳ್ತ ಬರ್ರಿ. ನಂಗೆ ಕಬ್ಬಿನ ಹಾಲು ಅಂದ್ರ ಭಾಳ ಪಂಚ ಪ್ರಾಣ ನೋಡ್ರಿ.
ನೀ ಕಬ್ಬಿನ ಹಾಲು ಯಾವ ಮಾಡ್ಕೊಂಡ್ ದಿವಸ ಇಲ್ಲಿ ಬರುತ್ತ ಬಾ.
ಬರ್ಪ ಸ್ವಲ್ಪ ಜಾಸ್ತಿ ಹಾಕ್ರಿ, ಬಿಸಿಲು ಭಯಂಕರ ಐತ್ರಿ.
ಹಾಂ ಹಾಂ
ಆಕಿಗ್ ಬರಪ್ ಹಾಕು, ನನಗ್ ನಿಂಬಿಕಾಯಿ ಜಾಸ್ತಿ ಹಾಕು.
ಹಾಂ.
ಕುಡಿದ್ನುಲ್ಲ ಎಷ್ಟು ಮಜಾ ಅದಾವ.
ಹಾ, ಮಸ್ತ್ ಅದಾವ್ ನೋಡ್ರಿ, ಮಸ್ತ್ ಅದಾವ್.
ಮಸ್ತ್ ಅದಾವಿಲ್ಲ?
ಬಿಸಿಲ ಇಂಥ ಬಿಸಿಲ ಬಂದಾನಂದ್ರ ನಮ್ದ ಪುಣ್ಯ ನೋಡ್ರಿ. ಭಯಂಕರ ಬಿಸಿಲ, ದೇವ್ರ ಬಂದಂಗ ಬಂದ ಅಣ್ಣ.
ಎಷ್ಟೈತನ?
20 ರೂಪಾಯಿ.
ಗಪ್ ಗಪ್ರಿ, ಇವತ್ತ ನಾ ಕೊಡ್ತೇನ್ರಿ ಇವ್ರಿಗೆ ರೊಕ್ಕ. ಯಾಕತ್ತಿತ್ಕೋರಿ, ಇವತ್ತು ನಾ ಲೇಟಾಗಿ ಬಂದಿನ್ಲ, ಅದಕ್ಕ ನಾ ಕೊಡ್ತೇನ್ರಿ, ಇವತ್ತು ನೀವು ಕೊಡ್ಬೇಡ್ರಿ.
ಇವತ್ ಲೇಟಾಗಿ ಬಂದಿದ್ಕ್ ನೀ ಕೊಡ್ತಿ.
ಹಾ ರೀ.
ಪ್ರತಿದಿನ ಲೇಟಾಗಿ ನಾ ಬರ್ತೇನಲ್ಲ, ದಿವಸ ನಾ ಕೊಡೋದಕ್ಕೈತಿ. ಇಲ್ಲ ನಾನು ಕೊಡ್ತೀನಿ ಇವತ್ತು ರೊಕ್ಕ.
ಯಾರ ಕೊಡಲ್ಲ, ಲಘು ಕೊಡ್ರಿ, ನಾವು ಮುಂದೆ ಉದ್ಯೋಗದವ್ರು ಹೋಗ್ಕೊಂಡ್ರಿ.
20 ರೂಪಾಯಿ ತಗೋರಿ.
ಹಾಂ ಸರ್.
ಈಗ ಬಾ.
ಈಗ ಮನಿ ಬರ್ತೀನ ಹೋಗ್ರಿ.
ಬರ್ತೀಯ?
ಹಾ, ಹೋಗಿ ಬರ್ತೇನ್ರಿ.
ಹಾ, ಬಾಯ್.
ಹಾ, ಬಾಯ್.
ನಾಳೆ ಇದೇ ಟೈಮ್ ಇಲ್ಲಿಗೆ.
Okay, bye.
ಬಾಯ್.
ಏ ನಿಂದ್ರ,
ಯಾಕವ್ವ?
ಎಲ್ಲಿ ಹೋಗಿದ್ದೀನಿ ಕತ್ತಕ?
ಎಲ್ಲಿ ಇಲ್ಲವ, ಇಲ್ಲೇ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ನಿ.
ಎಲ್ಲಿ ಹೋಗ್ಯದ ಅನ್ನೋದು ಗೊತ್ತೈತಿ, ಕರೆ ಹೇಳ.
ಇಲ್ಲವ, ಇಲ್ಲೇ ನಮ್ ಗೆಳತಿ ಮನೆಗೆ ಹೋಗಿನ್ಯಾ.
ಏಯ್, ಹೇಳಿದ್ದ ಹೇಳಕ್ ಹೋಗ್ಬೇಡ. ನಿನ್ನ ಜೋಡಿ ಬಂದಿದ್ ನಾವು ಯಾರು ಹೇಳ ಮೊದಲ್ ನನಗ.
ಏನವ್ವ, ನೀ ಬರೇ ಕೇಳಿದಂಗೆ ಕೇಳ್ಕೊತಂತಿ, ಸರಿ ದಾರಿ ಬಿಟ್ಟ ಹೋಗ್ಕೊಂಡು ಒಳಗ.
ಏಯ್ ರೀ ರೀ, ಓ ಇದ್ರ ಮಾರಿ ಮಣ್ಣಾಗ ಅಡಗಲಿ ಓಣ ಕೊಡಬಾರ್ದ ಇದು ಮುದೋಡಿ. ಬರ್ರಿ ಹೊರಗ. ಸರಿ ಹಿಂಗ ನೋಡ, ನಿಮ್ಮ ಅಪ್ಪ ಇಲ್ಲಿ ಹೊರಗೆ ಬರ್ತಕ ಒಳಗ್ ಬಂದೆ ಅಂದ್ರ ನೋಡ ಮತ್ ನೀನ ನಿಂದ್ರಿ ಇಲ್ಲೇ.
ರೀ ರೀ ಗೊತ್ತಲ್ಲ, ಯಾವ ಗಾವಾಗ ಬಿಗಿತೈತಿ ಮೂರ್ ಕೂಳ ಬಿಗದ್ ಗೊರ್ರ ಗೊರ್ರ ನಿದ್ದೆ ಮಾಡ್ತಾನ ಹಂಗಾರ ಹೇಳ್ತಾನ.
ಏ ಏನ?
ಒಬ್ರದು ಕೇಳಿಸ್ವಾತನ? ಆ ತಿನ್ನುದು ಬೀಳುದು, ಮಗಳು ಎಲ್ಲಿ ಹೊಕ್ಕಾಳು ಎಲ್ಲಿಲ್ಲ ಅನ್ನೋದು ವಿಚಾರ ಇಲ್ಲ, ಗೋಲಿಗೆ ನಡ್ದದಿ.
ಲೇ ಲೇ, ಎದಕ್ ಒದ್ರಾಕತ್ತಿದೆ ನಿನ್ನ ಕಾಗಿಗೆ? ಖೋ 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 ಮನ್ಯಾಗ ಹಿಂಗ್ಯಾಕ ಮಾಡ್ತೈತನ್ನ? ಕಮ್ಮ ಒಂದಿಟ್ಟು ಊಟ ಮಾಡಿ ನಾವು ನೋಡು ಕಮ್ಮ ಜುಳುಕ್ ನಿದ್ದೆ ಹತ್ತಿತ್ತು. ಏನು ಬಂದು ಒದ್ರಾಕ ಹತ್ತಿದತ್ತನ್ನ? ಏನಾಗೈತಿ ಅಂತದ?
ನಾ ಒದಿರ ನಿನಗ ಕಾಜಿಗಟ್ಟೆ ಕಾಣ್ತಾನ. ನಿನ್ ಮಗಳು ಏನ್ ಮಾಡ್ತಾಳು ಏನಿಲ್ಲ ನಿನಗೆ ಕಣ್ ಕಾಣ್ತತಿ? ಬಾ ಎದ್ದು ಹೊರಗ್ ಹೋಗುನ.
ನನ್ನ ಕರಂ ಹೋಗ್ಬಾರ್ದು, ಸಾಕಾಗೈತಿ ನನಗಂತರು.
这你别笑。
ನಡಿ ಬಾ, ಏನಾಗೈತಿ ಏನಾಗೈತಿ?
ಏನಾಕತಿ? ಕಂಬ ನಿಂತಾಗ ನಿತ್ತಾಳು, ಬುದ್ಧಿ ರೀತಿ ಹೇಳ ಒಂದಿಟ.
ಯಾಕ ನಿನಗೇನ್ ಹೆಂಗಸಲ್ಲ ಹೇಳ, ಅದಕ್ಕೇನೈತಿ?
ನೀ ಹೇಳ, ನಾ ಹೇಳ್ತಾನ. ಆಕಿ ಕೂಡ ತಲಿ ಹೊಡ್ಕೊಂಡ ನಾನು, ನೀ ಎಟ್ ಹೊಡ್ಕೊಂಡ್ ಹೇಳ.
ಏನಿಲ್ಲಪ್ಪ, ನಾ ಫ್ರೆಂಡ್ ಮನಿಗೆ ಹೋಗಿನ ಅಂತ ಹೇಳ್ರು. ಅವ್ವ ನನ್ನ ಮನಿಗೆ ಬಂದ ತಕ್ಷಣ ಜಗಳನ ತಕೊಂಡ್ ಈ ನಮ್ಮ ಮನಿ ನಿಂತಾಳ ನೋಡು, ಒಳಗ್ ಕಾಲ್ ಇಡಿಸ್ಕೊಡುವಾಗ ನನಗ.
ಲೇ ಲೇ ಬೇಬರ್ಸಿ ಹೆಂಗಸ ತಂದ. ಅಲ್ಲ, ನನ್ನ ಬಂಗಾರ ಅಂತ ಮಗಳಿಗೆ ಬರೋ ತಡ ಇಲ್ದ ಜಗಳ ತಕೊಂಡ್ ನಿತ್ತದಿ. ಯಾಕೆ ಮೈ ನುಸಾಕ್ತೈತೆ? ಸಣ್ಣಾಗಿ ತುವಾತೇವ್ ಸಿರ್ಸಲ್ದ ಬಡಿಗೆ ಒಂದು. ಏನೋ ನೀನು ಬೇಬರ್ಸಿ ತಂದ, ಹಳೆ ಬೇಬರ್ಸಿ.
ಹಾ ಹಾ ಹಾ, ಬಂಗಾರ ಅಂತ ಮಗಳನ ಗಂಡ ಹುಡುಗರ್ನ ಕರ್ಕೊಂಡ ಅಡ್ಡಾಡಕತ್ತಾಳ ನೋಡ. ಮಾನ ಮರಾದಿ ಎಲ್ಲ ನಿಂದು ಹೋಗಲ್ದ ನಂದು ಹೊಂಟೈತೆ. ಬುದ್ಧಿ ಹೇಳು ಮುದೋಡೆ.
ಏ ಏ ಬೇಬರ್ಸಿ ತಂದ ಕೆರಿಂದ ನೀವೊಳೆ ಹೊತ್ತಿದ್ದೆ ನನಗೆ. ಏ ಮತ್ತೆ ತಂದ ಕೆರಿಂದ. ಅಲ್ಲ, ಹೋಗಿ ಹೋಗಿ ಯಾರಿಗಾರ ಎಲ್ಲರಿ ಹೋಲಿಸ್ಕೆರಿಂದ ನನ್ನ ಮಗಳ ಅಬ್ರು ಕಳೆದಿತ್ತು ನಾ ಊರಾಗ. ಅಲ್ಲೊಂದಿಟ್ಟು ಹೆಣ್ಮಕ್ಳಾಗಿ ಚೆನ್ನಾಗಿ ತಿಳಿಸಿ ಬುದ್ಧಿ ಹೇಳೋದು ಬಿಟ್ಟು ಕೆರಿಂದ ಹಿಂಗ ಬೀದಿಗೆ ನಿಂತು ಜಗಳ ಮಾಡ್ರಿ ಏನು ಮಂದಿ ನಾಲ್ಕು ಮಂದಿ ಏನಂದಾರ ನೋಡಿದವ್ರ?
ನಾಲ್ಕು ಮಂದಿ ಏನಾರ ಅತಾರ ತಂದು ಬಾಯಿ ಮುಚ್ಕೊಂಡ್ ಕೂತಿ ಅಂದ್ರ ಹೊಟ್ಟಿಲ್ಲ ಅದ, ಆಗೇನ್ ಮಾಡ್ತೇವ?
ಹೌದಾ ಹೆಂಡತಿ, ನೀ ಹೇಳುದು ನನಗೆ ಬರಾಬರಿ ಅನಿಸ್ ನೋಡಿ ಈಗ. ಏ ಮಗಳ, ನೀನ ಏನ ಅಲ್ಲಿ ಇಲ್ಲಿ ಎಲ್ಲಿ ತಿರ್ಗಾಡಕ್ ಹೋಗ್ಬೇಡ, ನೆಟ್ಟಗ ಮನೆಗೆ ನಡಿಯವ ಒಳಗೆ. ಒಟ್ಟ ಹೊರಗೆ ತಿರ್ಗಾಡಿದ ನಿನ್ನ ಅವನು ಬಡ್ದು ಕಲಾಸ ಮಾಡ್ತಾನೆ ಮತ್ತೆ ನೀನು. ನಡಿ ಒಳಗೆ. ಹಾ, ನಿಂದೇನ್ ನೀನ್ ನೋಡತ್ತಿದ್ದಿ, ನಡಿ ಒಳಗೆ ನೀನು.
ಹಂಗ ಬುದ್ಧಿ ಹೇಳು ನನ್ನ ರಾಜ, ಹರಿದ ಮಗಳೈತಿ ಮನ್ಯಾಗ. ಬಾ ಇನ್ ಹೋಗುನು ಒಳಗ.
ಹೂನ ನನ್ನ ಬಂಗಾರ ಗುಂಜಿ, ನಡಿ ಒಳಗೆ.
ಬರ್ರಿ ಹೋಗುನು.
ಏನು ಒದ್ರಾಕತ್ಯಾವ ಆಡ್ಗೋಳ ದನಗೋಳ? ಮೇವ್ ಇಲ್ಲ, ಮಿಡಿಚಿಲ್ಲ, ದನದ ನೀರ್ ಕುಡ್ಸೋದ್ ಕಬ್ರಿ ಇಲ್ಲ, ಮೇವ್ ತರೋದ್ ವಿಚಾರ ಇಲ್ಲ. ಆ ಒಂದ್ ಈಟರ ವಿಚಾರ ಐತೆ ನನ್ನ ಮಗಗ? ಒಂದ್ ಹರ್ಯಾಗ ಹೋಗ್ಯಾನ ಮನಿ ಬಿಟ್ಟು. ಆ ಇನ್ನ ಇಟ್ಟೊತ್ತಾದ್ರ ಮನಿಗ್ ಬರ್ವಾಲ. ಎಲ್ಲಿ ಹೋಗ್ಯಾನ ಯಾ ಬರ್ ಹಾಟೆ? ಮನ್ಯಾನ ದಗದ ಯವ್ವ, ಮನ್ಯಾನ ದಗದ ಮಾಡ್ಲ್ಯೋ ಏನ್ ಮೇವ್ ತರ್ಲ್ಯೋ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ನನಗನಕ ಒಟ್ಟ ಬ್ಯಾಸ್ರ ಬಂದ್ ಹೋಗೈತಿ. ಬರ್ಲಿ ಅವ್ ಮನಿಗಾರ ಬರ್ಲಿ ಅವ್.
ಇನ್ನ ಗಂಡ ಮಕ್ಕಳ ಏಳೇಳು ಜನ್ಮಕ್ಕ ಹಡಿಬಾರ್ದು ಅನಸ್ತತಿ ಅವ್ವ. ಹೆಣ್ ಹಾಡದ್ರ ಅಟ್ ಮೇವರ ಮಾಡ್ತಾವ, ಮನ್ಯಾಗ ಕಸ ಮುಸ್ರಿಯಾರ ಮಾಡ್ತೈತಿ. ಇವ್ತರ್ದೇನೈತಿ, ಇವ್ತರ ಕುಕ್ಕರ್ಸಿ ಬರ್ಲಿ, ಎಲ್ಲ ನನ್ನ ಜೀವಕ್ಕ ಬೇಕಾಗೈತಿ ನೋಡು. ಬರ್ಲಿ ಅವ ಮೂರ್ ಕೂಳ್ ತಿನ್ನಾಕ ಬರ್ತಾನ, ಒಡವಳಿಕೆ ತಗೊಂಡ್ ತಲ್ಯಾಗ ಹಾಕ್ತಾನ, ಬರ್ಲಿ ಅವಟ.
ಯಾರು ನೀನು ಸುಂದರಿ ಚೆಲುವೆ ಒಬ್ಬಳ ನಿಂತಿರುವೆ, ಹಸಿರು ಸೀರಿ ಮಲ್ಲಿಗೆ ಮೊಡದು.
ಅಲ್ಲ ತಮ್ಮ, ಯಾವಾಗ ಯಾಕೆ ಸುಂದ್ರಿ? ಆ ಆ ಸುಂದ್ರ ಬಂದು ದನಗಳಿಗೆ ಮೇವು ತರ್ತಾಳೋ, ಆಡ್ಗೊಳಗ್ ನೀರ್ ಕುಡಿಸ್ತಾಳ? ಸುಂದ್ರಿ ಅಂತೇಳಿ ಹಾಡ್ಕೋತ ಬರಾಕತ್ತೈತಿ ಒಳೆ.
ಯಾಕೋ ಇವತ್ತು ನಮ್ಮವ್ವ ಸಿಟ್ಟಿಗೆ ಬಂದಳಲ್ಲ ಯಾಕ? ನನಗೆ ಗೊತ್ತೈತಿ. ಮಮ್ಮಿ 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 ನನ್ನ ಮುದ್ದು ಮಮ್ಮಿ. ಯಾಕವ್ವ?
ನನಗ ಗೊತ್ತೈತಿ ತಮ್ಮ, ನೀ ಎದಕ್ ಮಸ್ಕ ಹೊಡ್ಯತೈತಿ ಅನ್ನೋದ. ಮನ್ಯಾನ ದಗ್ದ ಎಲ್ಲ ನಾನ ಮಾಡೇನಿ ಹರ್ಯಾಂದ್ರ. ದನದ ಹೆಂಡ್ಕಾಸ, ಆಡ್ಗೊಳ ಹೆಂಡ್ಕಾಸ, ಮತ್ ಮೇವ್ ಯಾರ್ ತಂದ್ ಹಾಕ್ತಾರ ಅದಕ್ಕ? ಆ ಒಂದ್ ಹರ್ಯಾಗ ಹೋಗ್ಯದಿ ಮನಿ ಬಿಟ್ಟ. ಆ ಒಂದ್ ಈಟರ ಅರುವೈತೆ ನಿನಗ? ಚಿಂತೆ ಐತೇನ ದನದ ಕರದ? ಮನ್ಯಾಂದ ಯಾವಾಗ ಮಾಡ್ಲಿ, ದನಗಳು ಉಸಾಬರಿ ಯಾವಾಗ ಮಾಡ್ಲಿ? ನನಗ್ ಸಾಕಾಗೈತಿ.
ಅಮ್ಮ ನೀ ಏನೇ ಎಂದರು ನೀ ನನ್ನ ದೇವರು.
ತಮ್ಮ, ನನ್ನ ರಂಬಸಾಕ್ ಹೋಗ್ಬೇಡ ನೀ. ಹಾ, ದಗದ ಮಾಡೋದ್ ಹಸ್ತಾಳ ನಮ್ಮವ್ವ ತೇಳಿ ರಂಬಸಾತದಿ ಹಾಡಾತದಿ, ನನಗೆಲ್ಲ ಗೊತ್ತಾಕೈತಿ. ಹೋಗಲ್ಲಿ ಸುಮ್ಮ ಸರಳ ಹೋಗಿ ಮೇವ್ ತರೋಕ್ ದನಕ್ಕ. ಏನ್ ಉಪ್ಪು ಹಚ್ಕೊಂಡ್ ಅಡ್ಡ ಬೀಳ್ತೇನ ದನದ ಮುಂದ? ಆ
ಯವ್ವ ಮೆವ್ವ ಆಮೇಲೆ ತರ್ತೇನೆ, ಹಸು ಆಗ್ಯಾವ.
ಹಸು ಆಗ್ಯಾವು.
ಹ್ಮ್.
ಇನ್ಕತನ ಎಲ್ಲಿ ಹೋಗಿದ್ವು ರಾಜಕುಮಾರ? ಎಲ್ಲಿ ಹೋಗಿದ್ ಇನ್ಕತನ? ಒಂದ್ ಹರ್ಯಾಗ ಮನಿ ಬಿಟ್ಟು ಹೋಗ್ಯದಿ, ಈಗ ಮನಿಗ್ ಬಂದದಿ.
ಯವ್ವ.
ಹೇಳ್ತಮ್ಮ.
ಯವ್ವ.
ಹೇಳು ಯಪ್ಪ.
ನಾ
ನೀನು
ಒಂದು ಹುಡುಗಿನ ಲವ್ ಮಾಡಾಕತ್ತೀನಿ.
ಆ ಲವ್ ಅಂದ್ರೆ ಏನ ಯಪ್ಪ? ತಮ್ಮ, ಲವ್ ಅಂದ್ರೆ ಏನ?
ನಾ ಒಂದು ಹುಡುಗಿನ ಪ್ರೀತಿ ಮಾಡಾಕತ್ತೀನಿ.
ಪಿರುತಿ ಮಾಡತ್ತಿದಿ? ಅಲ್ಲ ತಮ್ಮ, ಪಿರುತಿ ಅಂದ್ರೆ ಏನ?
ಪ್ರೀತಿ ಅಂದ್ರ ಯವ್ವ, ನಾ ಒಂದು ಹುಡುಗಿನ ಮದ್ವಿ ಆಗ್ಬೇಕಂತ ಆಸೆ ಪಟ್ಟನಿ.
ಆ ಮದಿವಿ ಯಾರ ತಮ್ಮ? ಯಾವಾಕಿ ನಿನ್ನ ಮದ್ವೆ ಆಗಕ್ಕೆ?
ಆಕಿ ಯಾರಂದ್ರ ನಮ್ಮ ಹೊಲದ ಮಗ್ಗಲ್ದಾಗದಾಳ ಗೌರಿ.
ಹಾ, ಗೌರಿ ಆ ಮಾನವನ ಮಗಳ. ಯಪ್ಪ ಬಾಳ್ ನಿಲಂಚೈತೆ ಯಪ್ಪ ಅದ್ ಹುಡುಗಿ. ಆ ಆಕಿನು ಪಿರುತಿ ಮಾಡತ್ತಿದಿ?
ಹ್ಮ್.
ಬ್ಯಾಡ ಯಪ್ಪ ತಮ್ಮ. ಆ ಆ ರವ್ ಜಗಳ ಗಂಟ್, ಅವ್ರ ಅಪ್ಪ ಜಗಳ ಗಂಟ್ ಬ್ಯಾಡಪ್ಪ, ಅವ್ರ ಸವಾಸ ಬ್ಯಾಡ ನಮಗ. ಆ ಮನ್ಯಾಗ ಅಣ್ಣನ ಮಗಳನ್ನ ಇಟ್ಟೈತ್ ನಿನಗ, ತಿಳಿಯಂಗ ನನ್ ನಿನಗ. ಮನ್ಯಾಗ ಬಿಟ್ರ ಬ್ಯಾರೆ ಎಲ್ಲಿ ಮದ್ವಿನ ಆಗ್ಬೇಡಪ್ಪ.
ನಾ ಹೇಳಾಕತ್ತೀನಿ ನೋಡು, ನಮ್ಮವ್ವ ನನ್ನ ಮಾತು ಕೇಳ್ತಾಳತ್ ಹೇಳಂತ್ಲೆ.
ಹಾ.
ಅಣ್ಣನ ಮಗಳು ತಮ್ಮನ ಮಗಳು ಅಂದೆ ಅಂದ್ರ ನನಗೇನ್ ಆಗಂಗಿಲ್ಲ.
ಮತ್ ಏನ್ ಮಾಡ್ತಿ?
ನಾ ಗೌರಿನ ಮದ್ವಿ ಆಗಾವ.
ಬ್ಯಾಡ ಕುರ್ಸಾಲೆ, ಆ ಹುಡುಗಿ ಬಾಳ್ ಬೆರಕೈತೆ ಅದ. ಮೊನ್ನೆ ಅಲ್ಲಿ ಯಾರ ಜೋಡಿ ಜಗಳ ತೆಗ್ದೆತ್, ಬಾಳ್ ಬಾಯ್ ಬಡ್ಕದಾಳಾಕೆ.
ಅವ್ರ ಏನಾರೇ ಅಂದಿರ್ಬೇಕು, ಜಗಳ ತೆಗ್ದಿರ್ಬೇಕು, ಸುಮ್ ಇರ್ತಾಳಿಲ್ಲೋ? ನೀ ಹ್ಞೂ ಅಂತಿಲ್ಲೋ?
ಯವ್ವಾ, ಏನ್ ಹೇಳಲಿಯಪ್ಪ ನಿನಗ, ಮೊನ್ನೆ ಒಂದ್ ಗಂಡ್ ಹುಡುಗನ್ ಜೋಡಿ ಮಂಗ್ಯಾನ ಗತೆ ಹೊಲ್ ಕಿಸ್ಕೋತ್ ನಿಂತಿಳ ಅಲ್ಲಿ.
ನೀ ಏನಾರೇ ಹೇಳಕ್ ಹೋಗಬೇಡ, ನಾ ಆಕಿನ ಮದ್ವಿ ಆಗಾವ ನೋಡು.
ಆಕಿನ ಅಕ್ಕನು ಈಕಿನ ಅಕ್ಕನು ಅಂದ್ರ ನಾ ಬಿಡಂಗಿಲ್ಲ. ಈಗಿಂದೀಗ ನಮ್ಮ ಅಣ್ಣಗ ಫೋನ್ ಹಚ್ಚಿ ಕರೆಸ್ತಾನ. ನಮ್ಮ ಅಣ್ಣನ ಮಗಳನ್ನ ಮದ್ವೆ ಆಗೋದ್ ನೀ ಕುರ್ಸಾಲೆ. ಬ್ಯಾರೆದಕ್ಕೆ ನಾದಿ ಅಂದ್ರ ನೀನು ನೋಡ್, ಮತ್ ಬ್ಯಾರೆ ನಾಕತ್ ಹೇಳ್ತಾನ. ಈಗ ಫೋನ್ ಹಚ್ಚಿ ಕರೆಸ್ತಾನ ನಮ್ಮ ಅಣ್ಣನ.
ಕರೆಸು, ನಿಮ್ಮ ಅಣ್ಣನ ಕರೆಸ್ತೇವ್, ನಿಮ್ಮ ಅಪ್ಪನ ಕರೆಸ್ತೇವ್, ಕರೆಸು.
ಹಾ, ಕರೆಸ್ತಾನ.
ನಾ ಗೌರಿನ ಮದ್ವಿ ಆಗಾವ. ನಮ್ಮವ್ವ ಮಾತು ಕೇಳ್ತಾಳಂದ್ರ ಅಣ್ಣನ ಮಗಳತ್ತ ತಮ್ಮನ ಮಗಳತ್ತ. ನೀನ್ ಅವು ನೀ ಹಂಗ ಹಿಂಗ ಅಂದೆ ಅಂದ್ರ ಗೌರಿ ನೀವತ್ತು ರಾತ್ರಿ ಓಡಿಸ್ಕೊಂಡ ಹೋಗಿಬಿಡ್ತೀನಿ ನಾನು.
ಇಲ್ಲೇ ಕೂತಾರಲ್ಲ ಇವ್ರ. ಓ ರಿಯಾ, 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 ಹಿಂಗ ಕೂತ್ ಕಲ್ ಕೂತಾರಲ್ಲ. ರಿಯಾ, ರಿಯಾ, ರಿಯಾ,
ಏನ್ ಸಪ್ಪಳಾತು ನೋಡು. ಊಟ ಇಲ್ಲ, ನೀರಿಲ್ಲ, ಕೂತಾನ ಬಾಗಲದಾಗ. ಬರ್ಮಾಪ ಕೂತಂಗ ಆಗೈತಿ ಬಾಗಲ ಬರ್ಮಾಪ. ಆ ಅವ್ವ ಈಕಿ ಬಂದಾಳ ಬಿದ್ರಿ. ಏನ್ ಮಾಡ್ತಾಳ ನೋಡ್ತಾನ ಗಪ್ಪ ಈಕಿ ಬೋಪಣಿ, ಹಳೆ ಬೋಪಣಿ.
ಎಟ್ರ ಒದ್ರದತ್ತ ನಾನು ಕಲ್ಲಿನ ಗಚ್ಚ ಕೂತಾರ. ರಿಯಾ,
ಏಯ್, ಏನತ್ತಿ ಅಕ್ಕ?
ಎಟ್ಟರ ಒದ್ರದ್ರಿ ನಿಮ್? ನಾವ್ ಒದ್ರದ್ ಸಾಕಾಯ್ತು, ಬರ್ತೀರಾ ಇಲ್ಲ ನೀವ?
ನನ್ನ ತಲೆ ಕೆಟ್ಟ ಮೊಸರಿನ ಗಡಿಗೆ ಆಗೈತಿ.
ಯಾಕ್ರಿ, ಏನಾಯ್ತು?
ಬಾಯಿ ಮಾಡಬೇಡ, ಒಳಗೆ ನಮ್ಮ ಅವ್ವ ಅದಾಳ. ಇಲ್ಲಿ ಯಾಕೆ ಬಂದಿ?
ಯಾಕ್ರಿ ನೀವು ಅಲ್ಲಿ ಬರ್ಲಿಲ್ಲ? ನಾನು ಈಗ ಬರ್ಲಿಕ್ಕಾಗಿ ಮತ್ತೆ ಇಲ್ಲಿಗೆ ಬನ್ನಿ ಇಲ್ಲಿ ತನ.
ಏಯ್, ಮೆಲಕಾಸ ಮಾತಾಡ, ಒಳಗ ನಮ್ಮ ಅವ್ವ ಅದಾಳ, ಆಮೇಲೆ ಹೇಳ್ತೀನಿ ಬಾಗಿ ಎಲ್ಲ.
ಹಾಯ್, ಎಲ್ಲಿ ಕರ್ಕೊಂಡಂಟಿ ಕೈಯಾಗ ಕೈ ಹಾಕಿ ನನ್ನ ಮಗನ? ಆ ಒಬ್ಬರ ಮಕ ಒಬ್ರು ನೋಡ್ಕೊತಿರ್ತಾರ್ಲಿ. ಆ ಮಕದಾಗ ಯಾರ ಕೋತಿ ಕುಣಿಯಾಕತ್ತಾನ ಇಬ್ಬರು ಮಕದಾಗ? ಏನ್ ಕೇಳಾಕತ್ತೇನೆ? ಎದಕ್ ಹೊಟ್ಟೆ ಹಾಕಿ ಬೆನ್ನ ಹತ್ತಿ?
ಯವ್ವ, ನಾ ಈಕಿನ ಮದ್ವಿ ಹಾಕಣತ್ ಹೇಳಿನಿಲ್ಲೋ, ಇದ ಗೌರಿ ನೋಡು. ನೀ ಮದ್ವಿ ಮಾಡ್ದಿ ಸರಿ, ಇಲ್ಲಿದ್ರ ನಾ ಈಕಿನ ಕರ್ಕೊಂಡು ಮನಿ ಬಿಟ್ಟ ಹೋಗಿಬಿಡ್ತೇನ.
ಏ ತಮ್ಮ, ಎಲ್ಲಿ ಹೊಂಟಿ? ಕರ್ಕೊಂಡ್ ಬಾ ಇಲ್ಲಕಿನ. ಹೊಂಟಾನೊಳೆ ಕೈಯ ಕೈ ಹಾಕೊಂಡ್ ಬರ್ರಿ ಇಲ್ಲಿ.
ನಿಮ್ಮ ಅವ್ವ ಕರೆಯತ್ತಾರ್ರಿ, ಬೈತಾರೋ ಬಡಿತಾರೋ ನೋಡ್ರಿ, ನನಗೆ ಅಂಜಿಕ್ ಬರತೈತಿ.
ಏಯ್, ನಮ್ಮ ಅವ್ವಗೆ ನಾ ಎಲ್ಲ ಹೇಳ್ತೇನು, ಬಾ.
ಏನತ್ತವು?
ಎಲ್ಲಿ ಹೊಂಟಿರ್ ನೀವು? ಆ ಬಾಯಲ್ ತಂಗಿ, ತಾಯಿಲ್ ಕೈ. ಆ
ಬಿಡ್ರಿ ಬಿಡ್ರಿ ಆಂಟಿ, ಕೈ ಬಿಡ್ರಿ ನಮ್ದು ನೀವು.
ಏನ್ ಕೈ ಬಿಡ್ತಾರ? ಏನ್ ಕೈ ಬಿಡ್ತಾರ? ಆ ನಿಮ್ ಮನ್ಯಾಗ ಇದನ್ನ ಕಲ್ಸ್ಯಾನ ಪದ್ಧತ ನಿಮ್ಮವ್ವ ನಿಮ್ಮಪ್ಪ ಬೇರೆ ಏನ್ ಕಲ್ಸಿಲ್ಲ? ನನ್ ಮಗನ ತಲೆ ಕೆಡಿಸಿಟ್ಟದಿ. ಬುಬ್ಬಣಿ ಹಳೆ ಬುಬ್ಬಣಿ, ನಡಿ ಅಲ್ಲಿ ನಿಮ್ಮವ್ರ ತನ ನಡಿ.
ಏ ಯವ್ವ,
ರೀ, ನಿಮ್ಮ ಅವ್ವಾಗ ಹೇಳ್ತಿರಿಲ್ರಿ ನಾಟಕ?
ಏನ್ ಯಾವ ಏನ್ ಮಾಡ್ತಾರ?
ಏನ್ ಮಾಡಕತ್ತೀನಿ?
ಮಾಡ್ದ ಮಾಡ್ತಾನ, ಕರ್ಕೊಂಡ್ ಹೊಕ್ಕನ ಇಲ್ಲಿ ಮಣ್ತಾನ.
ಅವ್ರ ಮನೆ ಕರ್ಕೊಂಡು ಹೋಗಕ್ಕೇನ?
ಹಾ, ಅರವ್ವ ಅರಪ್ಪ ಇದನ್ನ ಕಲ್ಸ್ಯಾರ ಕೇಳ್ತಾನ ಮನ್ಯಾಗ ಪದ್ಧತ.
ಅವ್ರ ಮನೆ ಕರ್ಕೊಂಡು ಹೋಗ್ಬೇಡ, ಸುಮ್ ಬಾಯಿ ಮುಚ್ಕೊಂಡು ಒಳಗೆ ನಡೀನಿ. ನಾ ಈಕಿನ ಮದುವೆ ಆಗಾವದನಿ.
ಮದ್ವೆ ಆಕಿ ಆ ರವ್ವ ಅಪ್ಪನ ತನ ಕರ್ಕೊಂಡ್ ಹೊಕ್ಕನ್ಗಪ್ಪ, ಆಕಿನ ಆಗಾಕಿತ ಮದ್ವಿ.
ಹಾ ಅಲ್ಲಿ
ನಡಿ ನಡಿ.
ಹೇಳ್ರಿ ನಿಮ್ಮ ಅವ್ವಾಗ ರೀ, ನಿಮ್ಮ ಅವ್ವಾಗ ನಾಟಕ ಹೇಳ್ತಿರಿಲ್ರಿ ನೀವ? ಹೆಂಗ್ ಬೇಕಾದ ಕರ್ಕೊಂಡ್ ಜಕ್ಕೊಂಡ ನಮ್ಮ ಅವ್ವಾಗ ಹೇಳ್ತು, ನಮ್ಮ ಮನಿ ತನ ಯಾಕೆ ನಿಂತಾರ ನಿಮ್ಮ ಅವ್ವಾರ?
ಯವ್ವ, ನಿನಗೆ ಮಾನ ಮರ್ಯಾದೆ ಐತಿಲ್ಲೋ? ಹಾ ಹೇಳಕತ್ತೀನ, ಸುಮ್ಮನೆ ಬಾಯಿ ಮಾಡಬೇಡ. ನಾ ಆಕಿನ ಮದುವೆ ಆಗಾವದನಿ. ನೀ ಬಾಯಿ ಮಾಡ್ದಿ ಅಂದ್ರ ಬ್ಯಾರೇನಾಕೈತ್ ನೋಡು.
ಏನ್ ಬೇರೆ ಆಕತಿ? ಏನ್ ಬೇರೆ ಆಕತಿ?
ಯವ್ ಏ ನೀನ್ ಅವ್ನ
ಬೇರೆ ಏನ್ ಆಕತಿ? ಏನ್ ಆಕತಿ? ಆ ನಡಿ ನಡಿ ಒಳಗ, ನಡಿ ಅಲ್ಲಿ ಒಳಗ. ಆ ಮಾನವನ್ ತನ ಹೋಯ್ತನಕಿನ ಈಕಿನ ಬಿಡಾಗಲ್ಲ ಹಂಗ. ನಮ್ಮ ಅಣ್ಣನ ಮಗಳನ್ನ ಮದ್ವೆ ಆಗೋದ್ ನೀ. ನಡಿ ನಡಿ ಮುಂದ ನಡಿ.
ನಡಿ, ಅವ್ರ ಮನೆಗೆ ಕರ್ಕೊಂಡ್ ನಡಿ, ನಾನು ಬರ್ತೇನೆ, ಅವ್ರ ಮುಂದೆ ಹೇಳ್ತೇನೆ.
ನೀ ಇಲ್ಲೇ ಇಲ್ಲೇ ಕುಂದ್ರೋಗತ್ ಹೇಳ್ತೇನೆ ಹೋಗ.
ಮತ್ತ ಆಕಿನ ಕೈ ಬಿಡಾಕಿನ, ಅವ್ರ ಮನೆ ಕರ್ಕೊಂಡ್ ಹೋಗ್ಬೇಡ.
ಅವ್ರ ಮನಿ ಕರ್ಕೊಂಡ್ ಹೊಕ್ಕನ ಕಲ್ಸ್ಯಾರ ಇದ್ನ ಯಾರಿಗಾರ ನೆರವಾರಿ ಮತ್ತ. ನಡಿ ನಡಿ ಮುಂದ.
ಇಲ್ಲ ಇವನು ತೆಲಿಗಿನ ಕೆಟ್ಟೈತೆ ನೋಡಿಕಿದ. ಯಾವ ಬೇಡಾಕಿನ ಕೈಯ ಹೇಳ್ತಾನ ನಿನಗ.
ಬಾರ, ಯಾಕ ನಿಂತ ನಿಂದ್ರತದಿ? ಆ ನಿಮ್ಮವ್ವ ನಿಮ್ಮಪ್ಪ ಇದ್ನ ಕಲ್ಸ್ಯಾರ ನಿನ್ನ ಮನ್ಯಾಗ?
ಏ ಯವ್ವ,
ಆ ಬಾಣಿ.
ಏ ಯವ್ವ, ನಿನ್ ಕೈ ಮುಗಿತನ, ಮನಿ ಮರ್ಯಾದೆ ಹೋಕೈತಿಲ್ಲೋ?
ಆ ಮನಿ ಮರ್ಯಾದಿ ಮತ್ತ ನಿನ್ ಹೆಸರ ಮೇಲ ನಮ್ಮ ಅಣ್ಣನ ಮಗಳ್ ಇಟ್ಟಾರ, ಆಕಿಗೆ ಅವ್ರ ಮರ್ಯಾದೆ ಹೋಗಂಗಿಲ್ಲನ?
ಹ್ಞೂ ಮತ್ತೆ
ಆ
ಮನಸ್ಸಿಲ್ದಕಿನ ಮದುವೆ ಆದ್ರ ಸಂಸಾರ ಆಗೋದಿಲ್ಲ.
ಹಾ, ಮನಸ್ಸೈತಿ ಅದ ಮನಸ್ಸ ಇದ್ದದ ಇಲ್ಲದ ಎಲ್ಲ ಗೊತ್ತ ಮಾಡಿಸ್ತಾನ.
ಈಕಿ ಮ್ಯಾಲ ನಂದ ಮನಸ್ಸೈತಿ. ಹಾ.
ನಡಿ ಬಾ, ನಡಿ ನೀ. ಇದ್ನ ಕಲ್ಸ್ಯಾರ ಕೇಳ್ತಾನ ನಡಿ. ಕಲ್ಸ್ಯಾರ ಕೇಳ್ತಾನ ಇದ್ನ ಬುದ್ಧಿ ಧ್ಯಾನ ಇನ್ನೊಬ್ರ ಮನಿ ಹಾಳ್ ಮಾಡ್ದ. ಏ ಮಾನವ, ಮಾನವ ಬಾಯಿಲ್ ಹೊರಗ.
ಯಾಕವ ಯಾಕ ಒದ್ರಾಕತ್ತಿ?
ಯಾಕ ಕರ್ಯಾಕತಿ? ಆ ಯಾಕ ಈಕಿನ ಬೆಳೆಸಿ ನಿಂತ ನೋಡ್, ಹಡದ್ ಬಿಟ್ಟದಿ. ನನ್ನ ಮಗನ ತಲೆ ಕೆಡಿಸಿಟ್ಟ ನಿನ್ನ ಮಗಳ. ಬುದ್ಧಿ ಧ್ಯಾನ ಹೇಳು ಒಂದಿಟ ನಿನ್ನ ಮಗಳಿಗೆ.
ಏನಂದಿ? ನಿನ್ನ ಮಗ ನನ್ನ ಮಗಳನ್ನ ತಲಿ ಕೆಡ್ಸ್ಯಾನ, ಮುಡ್ದಾರ ಹಾಯ್ತಾ ನಿನ್ ಸುತ್ತ ಆಟ ಹಚ್ಚಿ ಅನ ಮ್ಯಾಲಕ.
ಏನಂದೆ ಮಾನವ, ಏನಂದೆ? ಆ ನಾಲ್ಗೆ ಕೆರವಿನ ಎಟ್ಟೆ ಅದ. ನನ್ನ ಮಗ ನಿನ್ನ ಮಗಳು ತಲೆ ಕೆಡ್ಸ್ಯಾನು. ನಿನ್ನ ಮಗಳ ಅಲ್ಲಿ ನನ್ನ ಮನೆಗೆ ಬಂದಿಳ, ನನ್ನ ಮಗ ಬಾಗಲ್ದಾಗ ಕೂತಿದ ಕಲ್ಲು ಉಗ್ಯಾಕತ್ತಾಳ ನನ್ನ ಮಗಗ. ಮೊದಲು ಬುದ್ಧಿ ಹೇಳಕಿಗೆ, ಹಾರಾಡಿ ಹಾರಾಡಿ ಮಾತಾಡಬೇಡ, ಬುದ್ಧಿ ಹೇಳ.
ಹೌದೇನ? ಅವ್ರ ಮನಿಗ್ ಹೋಗಿದೇನ?
ಅವ್ರಿಗೆ ಹಳ್ಳ ಒಗ್ದಿದ್ದಾನ ಬಾ ಅವ್ರ ತಲ್ಯಾಕ್ ನಿಂತಿ.
ಈಗ ಕರ್ಕೊ ಈಗ. ಎಲ್ಲೋಗ್ಯಾನವ್ ನಿನ್ ಗಂಡ ಭೀಮಪ್ಪ? ಕರಿ ಇಲ್ಲಿ ಹೊರಗ್ ಭೀಮಪ್ಪನ.
ಏ ಯವ್ವ, ಏನು ಬಾಯಿ ಮಾಡಾಕ್ತಿದ್ದಿ ಅಂಗಳದಾಗ?
ಆ ಏ ತಮ್ಮ ಗಪ್ಪ, ನೀ ತಿಳಿಯಾಗಲ್ಲ ನಿನಗ.
ನಾ ಆಕಿಗೆ ಮನೆಗೆ ಬಾ ಅಂತ ಹೇಳಿದವ ನಾನ.
ಮಾನಂದ್ರ ಮರ್ಯಾದೆ ಅಂದ್ರ ಏಟ್ ಇರ್ತೈತೆ ಅದ.
ಹಾ,
ಆ ಮನಿತನ ಬಂದಾಳ, ತಿಳಿಯಾಗಲ್ಲ ನನಕಿಗೆ.
ಇಲ್ಲ ನೀನು, ನಾನ ಆಕಿಗೆ ಬಾ ಅಂತ ಹೇಳೇನಿ, ಆಕೆ ಬಂದಾಳು.
ಏ ಗಪ್ಪ ಜೊಕ್ಕಮಾರ, ಸುಮ್ಮನೆ ಅಂದ್ರ ನೀ.
ಏನು ಗಪ್ಪಿರ್ತಾರೋ? ನಾ ಆಕಿನ ಮದ್ವೆ ಆಗಾವ.
ಏನಂದ್ಯ ಕುರ್ಸಾಲ, ನನ್ನ ಮಗಳನ್ನ ಕೊಡಂಗಿಲ್ಲ ನಿನಗ, ನಿನ್ನ ಕೊಟ್ಟು ಮದ್ವಿ ಮಾಡಂಗಿಲ್ಲ.
ಏ ಅತ್ತಿ, ನೀ ಹೆಣ್ಣು ಕೊಡುದಿಲ್ಲ ಅಂದ್ರು ನಾ ಬಿಟ್ಟು ಹೋಗಂಗಿಲ್ಲ. ಹಾರು ಹಕ್ಕಿನ ಹರಿವು ನೀರನ ಪ್ರೀತಿಸು ಹೃದಯನ ಬ್ಯಾರಿ ಮಾಡೋದು ಯಾರಿಂದನೂ ಸಾಧ್ಯವಿಲ್ಲ. ನನ್ನ ಮನಸ್ಸಾರೆ ಪ್ರೀತಿ ಮಾಡಾಳಕ್ಕಿ. ಬಾ ಹೋಗುಣ ನಾವಿಬ್ರು.
ಕೈ ಬಿಡು, ಕೈ ಬಿಡ, ನಡಿ.
ನೀ ಸುಮ್ಮಿರ,
ಯೋ ಇವನ್ ಪ್ರೀತಿ, ನಿನ್ನ ಪ್ರೀತಿಗೆ ಬೆಂಕಿ ಹತ್ತಲಿ, ನಡಿ ಮನಿಗೆ.
ಏಯ್ ಏನ್ ಜಗಳ ಆಡಕತ್ತಾರೆ? ಹೋಗ್ರಿ ನಾಯಿ ಅಂತವ್ರೆ, ನನ್ನ ಬಾಗಲ್ದಂತ ದಾಟಿ ನಿಂತಾರ.
ನಾಯಿ ಅಂತಾರ ನಾಕತ್ತಾಳ ನೋಡಲ್ಲಿ.
ಏಯ್ ಏನ್ ಬಾಯ್ ಮಾಡತ್ತೀರಿ?
ಗಲ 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 ತಿಳ್ಕರ್ಗತೆ.
ಏನಿದೆ ದನಿಗೆ ನಿಮ್ಮದ?
ಮಾಡ ನಾಯಿ ಹಂತಕ್ಕೆ ಆಕಿ ಮನಿ ಮುಂದೆ ಯಾಕೆ ನಿಂದ್ರು? ನಡಿ.
ಆಕಿನ ಕರ್ಕೊಂಡ ಹೋಗುದು.
ಯಾರು ಕರ್ಕೊಂಡ್ ಹೋಗ್ತಿ? ಏನ್ ತಲೆ ಕೆಡಿಸ್ಕೊಂಡ್ ನಿಂತದೆ ಕುರ್ಸಾಲೆ, ಏನ್ ತಲೆ ಕೆಡಿಸ್ಕೊಂಡದೆ?
ಏಯ್ ಏನ್ ಬಾಯ್ ಮಾಡತ್ತೀರಿ?
ನಡಿ.
ಏನಾಗೈತಿ ಇವ್ರಿಗೆ? ಏನ್ವಾ ಏನ್ ಬಾಯ್ ಮಾಡತ್ತೀರಿ ಇಲ್ಲಿ ಬಂದ?
ನಿನ್ನ ಮಗಳ ನನ್ನ ಮಗನ ತಲೆ ಕೆಡಿಸಿಟ್ಟಾಳ, ಹುಚ್ಚಿಡ್ಸ್ಯಾಳ. ಅದು ಅಲ್ದ ಮನಿತನ ಬಂದಾಳ ನನ್ನ ಮಗನ ಕರ್ಕೊಂಡ್ ಬರಾಕ. ಒಂದೇಟು ಬುದ್ಧಿದ್ದೇನ ಹೇಳ್ತಿರಿಲ್ಲ ಆಕಿಗೆ? ಏನ ಉಡಾಳ ಎಮ್ಮಿಗತ್ತೆ ಬಿಟ್ಟಾರ ಅಡ್ಡಾಡಕ್?
ಏನು ನನ್ನ ಮಗಳ ನಿಮ್ಮ ಮನೆಗೆ ಬಂದಳು?
ಏನು ಹೆಣ್ಣು ಮಕ್ಕಳು ನಾವು ಹೊರಗೆ ಬಿಡಬೇಡ ತಂದ ನಮ್ಮದು ಮಾನ ಮರಾದಿ ಎಲ್ಲ ಹೋತ್ ನೋಡ. ಹೇಳ್ರೆ ಕೇಳ್ತೇನೆ.
ಏನ್ವಾ ನಿಮ್ಮ ಅವ್ವ ಹೇಳೋದು ಖರೇನ? ಹೋಗಿದ್ದೇನ ಅವ್ರ ಮನೆಗೆ ನೀ?
ಹೌದಪ್ಪ, ನಾ ಅವ್ರ ಮನೆಗೆ ಹೋಗಿದ್ನಿ, ಅವ್ರನ್ನ ಪ್ರೀತಿ ಮಾಡಿದ್ದೆ ನಿಜ ಅಪ್ಪ.
ಕಳದಿವೋ ನಿನ್ನ ಅವನ, ನಮ್ಮ ಮರ್ಯಾದಿನ ಕಳೆದು ಹೋಗಿದ್ವಿ ಒಟ್ಟ. ಅದಕ್ಕ ನಿಮ್ಮ ಅವ್ವ ಹೇಳಿಲ್ಲ ನನಗ, ಮಗಳನ್ನ ನೋಡ್ಕೋತೀರಿ ಕಮ್ಮಗ, ವಯಸ್ಸಿಗೆ ಬಂದಾಳು, ಹೊರಗೆ ಆ ಕಡೆ ಈ ಕಡೆ ಬಿಡಬೇಡ, ನಮ್ಮ ಮಾನ ಮರ್ಯಾದೆ ಕಳಿತಾಳತ್ತ. ಆತಳ ನಾನು ಒಬ್ರು ಕಳೆದು ಹೋಗುದ್ರಿ, ಇನ್ನೇನು ಮಾಡಂಗೈತಿ ನಮಗೆ, ಸಾಕಾಗೈತಿ ನಿಮ್ಮ ಕಾಲಾಗ.
ಯಾಪ ಮಾಡ್ಕೊಂಡ್ರ ಅವ್ರನ್ನ ಮದಿ ಮಾಡ್ಕೊಳಕಿಲ್ಲ ಅಂದ್ರ ಜೀವನದಾಗನ ಯಾರನ್ನೂ ಮದಿ ಮಾಡ್ಕೊಳಂಗಿಲ್ಲ ನೋಡು.
ಚಲೋ ಆತಳವ, ಇರ್ಲಿ ಬಿಡವ, ಅವನ ಮದುವೆ ಮಾಡ್ಕೊಳಕಿತ್ತ ಮತ್ತಿನ್ ಮಾಡೋದು ಏನೈತಿ?
ನಿನ್ನ ಮಗಳನ್ನ ನನ್ನ ಮಗ ಕೊಟ್ಟು ಮದ್ವಿ ಮಾಡ್ತಿ? ನಾ ಮಾಡ್ಕೊಂಗಿಲ್ಲ ಅಂದ್ರ ಮಾಡ್ಕೊಂಗಿಲ್ಲ. ಯಾರಿಗ್ ಬೇಕಾದಾರ ಕೊಡೋಗ ನಿನ್ನ ಮಗಳನ್ನ. ನಮ್ಮ ಅಣ್ಣನ ಮಗಳನ್ನ ಇವ್ ನನ್ನ ಮಗ್ಗ ಮದ್ವಿ ಮಾಡ್ಕೋತಾನ. ನಡಿತಮ್ಮ.
ಯವ್ವ, ಮದ್ವಿ ಆಗಕ್ಕಿ ನೀ ಅಲ್ಲ, ನಾ ಮದ್ವಿ ಆಗಿ ಅವ್ರ ಮನ್ಯಾಗ ಮನಿ ಹಳೆ ಆಗಿ ಇಲ್ಲೇ ಇದ್ದು ಬಿಡ್ತಾನ.
ಆ ಯವ್ವ ನನ್ನ ಶಿವನ,
ಹಾ, ನಿನ್ನವನ.
ಹಾ ಈಗೇನ್ ಹೇಳ್ತಿ ಬೀಗ್ತಿ ಹೇಳ.
ಏನು ಬಾಯಿ ಮುಚ್ಕೊಂಡ್ ಅಕ್ಕಿ ಕಾಳು ಒಗಿತ, ಏನು ಇಲ್ಲೇ ಜಿಗದಾಡ್ಕೊತ ನಿಂದಿರ್ತ?
ಇನ್ನೇನ್ ಮಾಡಂಗೈತಿ? ಏನ್ ಮಾಡಂಗೈತಿ ಅಯ್ಯಪ್ಪ? ಆ ಏನು ಉಳಿದಿರ್ಲಿಲ್ಲ. ನಮ್ಮ ಮಗನ ಎಲ್ಲಾರು ಕೂಡಿ ಬುಟ್ಟಿಗೆ ಹಾಕೊಂಡಾರಿ. ಇರಾವ ಒಬ್ಬ ಮಗ ಇಲ್ಲೇ ಮಣಿ ಹಳೆ ಆಗಿರ್ತನ, ಬೇಡ ಮದ್ವಿ ಮಾಡ್ಕೊಂಡ್ ಮನಿ ಕರ್ಕೊಂಡ್ ಹೊಕ್ಕನ ಮಗನ ಸೊಸಿನ.
ಅವ್ವ, ನೀನು ಗಂಡ ಹಡದಕ್ಕಿ.
ಹೌದಪ್ಪ.
ಯಾವತ್ತಿದ್ರು ಗತ್ತು ಬಿಡಬ್ಯಾಡ.
ಗತ್ ಬಿಡಂಗಿಲ್ಲ, ದೌಲತ್ ಬಿಡಂಗಿಲ್ಲ.
ಆ? ಏನ್ ಹೇಳಿದ್ಲ? ಮದ್ವಿ ಮಾಡಿ ಮನಿ ಕರ್ಕೊಂಡು ಹೋಗ್ಕಣಂದಿಲ್ಲ?
ಹಾ ಹಾ.
ಅವ್ವ, ನೀ ಏನೇ ಅಂದರು ನೀ ನನ್ನ ದೇವರು.
ಯಪ್ಪ ತಮ್ಮ, ಹಿಂಗ ಅಂದ ನನ್ನ ಮಳ್ಳು ಮಾಡಿ ಉಗುದೆ ಯಪ್ಪ, ನನ್ನ ಮಳ್ಳು ಮಾಡಿ ಉಗುದೆ.
ಅಣಿಬೇಡು ನೀನು ಅವನು ಬೀಗರ ಮುಂದೆ ಗಂಡ ಹಡದ್ ಗತ್ತು ತೋರ್ಸ.
ಇರ್ಲಿ ಬಿಡಪ್ಪ, ಏನ್ ಯಾಕ ಆಗೋದಕ್ಕ, ಒಬ್ಬ ಮಗದದಿ, ಮದಿ ಮಾಡ್ಕೊಂಡ ಸಸಿನ ಮನಿ ಕರ್ಕೊಂಡ್ ಹೋಗುನು ನಡಿಯಪ್ಪ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಈ ಬಡ ಕಲಾವಿದರ ಇಡುವೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ತಪ್ಪದ ಅಕ್ಷತಿ ಹಾಕಿ ಆಶೀರ್ವಾದ ಮಾಡ್ರಿ. ಅದರೊಂದಿಗೆ ಎಲ್ಲರೂ ಸಬ್ಸೆಯಾಗಿರಿ.
ಹಾ ಹಾ.